Pulling up black windows once you go down. You must be crazy if you think that I'ma slow down. Don't wanna hear it talking shit, fuck the drama. You keep it coming, I'ma send you to your mama. Mr. Whip, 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 get the guns out. Dropping bodies in the place till the sun's out. Can't fuck with me, so don't even try. 'Cause when the bullets fly, I'm the last one to die.
ಮಸ್ತಿದ್ಯಾ? Crazy ಅಂತೀರಾ? ಸುದೇಶ್ ಯಾರೋ? ನಾವಾ?
Pulling up black windows once you go down. You must be crazy if you think that I'ma slow down. Don't wanna hear it talking shit, fuck the drama. You keep it coming, I'ma send you to your mama. Mr. Whip, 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 get the guns out. Dropping bodies in the place till the sun's out. Can't fuck with me, so don't even try. 'Cause when the bullets fly, I'm the last one to die. Pulling up black windows once you go down. You must be crazy if you think that I'ma slow down. Don't wanna hear it talking shit, fuck the drama. You keep it
ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಸುದೇಶ್ ಕುಮಾರ್ ಅಂತ. ಫಸ್ಟ್ ಆಫ್ ಆಲ್ ನನಗೆ ಈ ಪ್ಲ್ಯಾನ್ ಬಂದುಬಿಟ್ಟು ನನಗೆ ಅನ್ಪ್ಲ್ಯಾನ್ಡ್ ಇದು. ನಾನು ಫಸ್ಟ್ ಆಫ್ ಆಲ್ ಇದು ಇಮೇಜು ಇರಲಿಲ್ಲ, ನಂದು ಪ್ಲ್ಯಾನಲ್ಲೂ ಇರಲಿಲ್ಲ. ಮಧು ಬ್ರೋ ಅವ್ರಿಗೆ ನಾನು ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಅಲ್ಲಿ ಕೊಲ್ಲಿ ಹಿಲ್ಸ್ ಅನ್ನೋದೇ ನಾನು ಕೇಳ್ತಿರೋದೇ ಫಸ್ಟ್ ಟೈಮು. ನಂಗೆ ನನ್ನ ಎಕ್ಸ್ಪೀರಿಯನ್ಸಲ್ಲಿ ನಾವು ಬೇಜಾನ್ ಕಡೆ ಎಲ್ಲ ಟ್ರಿಪ್ ಹೋಗಿದ್ದೀವಿ, ಬಟ್ ಅದೆಲ್ಲ ಪ್ಲ್ಯಾನ್ಡ್ ಆಗಿರೋದು. ಬಟ್ ಇದು ಸಡನ್ನಾಗಿ ರಾತ್ರಿ ರಾತ್ರಿ 8 ಗಂಟೆ ಫೋನ್ ಮಾಡಿಕೊಂಡು ಎಬ್ಬಿಸ್ಬಿಟ್ಟು ಕರ್ಕೊಂಡು ಹೋಗೋ ಥರ ಇದೆ. ಬಟ್ ಏನಾಗಲಿ, ನನಗೊಂಥರ ಭಾರಿ ಮಜಾ ಬಂತು ಇಲ್ಲಿ. ಇನ್ನೊಂದು ಏನಂದರೆ, ನಾನು ಅವರು ಕೊಲ್ಲಿ ಹಿಲ್ಸ್ ಅಂತ ಅಂದಾಗ ಜಸ್ಟ್ ಒಂದ್ಸಲ ಯೂಟ್ಯೂಬಲ್ಲಿ ನೋಡಿ ನಾನು ಒಂದ್ಸಲ ಜಸ್ಟ್ ವ್ಯೂ ಮಾಡಿದೆ ಅಷ್ಟೇ. 70 hairpins cuttings ಅಂದಾಗ ನಂಗೊಂದ್ಸಲ ಭಯ ಆಗೋಯ್ತು, ಇದು ಯಾವ ಥರ ಅಡ್ವೆಂಚರಿಕ್ ಆಗಿರುತ್ತೆ ಅಂತ. ಇದರಲ್ಲಿ ನಾವು ಹೆಂಗೆ ಡ್ರೈವ್ ಮಾಡೋದು? ಯಾಕಂದರೆ ನಾವು ತುಂಬ ಟೈಮ್ ಆಗಿತ್ತು ಈ ಥರ ಅಡ್ವೆಂಚರ್ ಮಾಡಿದೆ, ಸ್ವಲ್ಪ ಟೈಮು ಆಗಿತ್ತು ನಾವು ಈ ಥರ ಬ್ರೇಕ್ ಕೊಟ್ಟು. ಬಟ್ ಇದು ನನಗೆ ಅನ್ಸಿದ ಮಟ್ಟಿಗೆ ಒಂದು ಲೈಫಲ್ಲಿ ಮರೆಯೋದಾಗಿರೋ ಅಂಥ ಒಂದು ಅಡ್ವೆಂಚರಿಕ್ ಎಕ್ಸ್ಪೀರಿಯನ್ಸ್ ಅನ್ಬೋದು.
ನಮಸ್ಕಾರ ಗುರುವೇ. ಸೊ ಇವತ್ತು ನಾವು ಬ್ಯಾಂಗ್ಳೂರಿಂದ ಕೊಲ್ಲಿ ಹಿಲ್ಸ್ಗೆ ಒನ್ ಡೇ ಟ್ರಿಪ್ಪು. ಸೊ ಎಲ್ಲ ರೀಲ್ಸ್ ಅಲ್ಲೆಲ್ಲ ನೋಡ್ತಾ ಇರ್ತೀವಲ್ಲ, ಸೊ ಡ್ರೋನ್ ಶಾಟ್ ಎಲ್ಲ ತೆಗೆದ್ಬಿಟ್ಟು 72 hairpin bends. So ಅಲ್ಲಿ ಹೋಗೋದು ತುಂಬಾ ಒಂದು ಮಜವಾಗಿರುತ್ತೆ ಅಂತ ಹೇಳಿ ನಾವು ಇವತ್ತು ಟ್ರೈ ಮಾಡೋಣ ಅಂತ ಬರ್ತಾ ಇದೀವಿ. ನಾವು ಆಕ್ಚುಲಿ ಮಾರ್ನಿಂಗ್ ಒಂದು 5:45, 5:30 ಅನ್ಕೊಳ್ತೀನಿ, ಫ್ರಮ್ ಅತ್ತಿಬೆಲೆಯಿಂದ ಬಿಟ್ಟಿದ್ದು. ಸೊ ಕರ್ನಾಟಕ ಬಾರ್ಡ್ರು. ಅಂಡ್ ಅಲ್ಲಿಂದ ಬಂದು ಒಂದೆರಡು ಬ್ರೇಕ್ ತಗೊಂಡು, ಒಂದು ಟೀ ಬ್ರೇಕ್ ಮತ್ತೆ ಒಂದು ಬ್ರೇಕ್ಫಾಸ್ಟ್ ಬ್ರೇಕ್ ತಗೊಂಡು ಈಗ ಅರೌಂಡ್ 10:30 ಆಯಿತು. ಇನ್ನೊಂದು 30 ಕಿಲೋಮೀಟರ್ಸ್ ಇರ್ಬೋದು. ಸೊ ಟೋಟಲ್ ನಮ್ಮದು 250 kilometers one side.
Around 500-550 kilometre. So ಈಗ ಕೊಲ್ಲಿ ಹಿಲ್ಸ್ಗೆ ಹೋಗುವಂಥ ದಾರಿ ಇನ್ನೇನು ನಿಯರ್ ಬೈ ಇದ್ದೀವಿ. ಸೊ ಎಲ್ಲ ಫೋರ್ ಎಕ್ಸ್ಪಲ್ಸು ಇಲ್ಲಿ ಮುಂದೆ ಹೋಗ್ತಾ ಇದ್ದಾರೆ ನೋಡಿ ಫ್ರೆಂಡ್ಸು. ಮೇ ಬಿ ಅದೇ ನಾವು ಹತ್ಬೇಕಾಗಿರೋ ಬೆಟ್ಟ. ಅಲ್ಲೆಲ್ಲ ನೋಡಿ, ಮೇಲೆಲ್ಲ ಏನೋ ರೋಡ್ ಎಲ್ಲ ಇದೆ, ಅದೇ ಪಕ್ಕ ಇದೆ. ಇದೇ ಕೊಳ್ಳಿ ಹಿಲ್ಸ್ ಇಲ್ಲಿ ಕಾಣಿಸ್ತಾ ಇದೆ. ಸೊ ಮೇ ಬಿ ಇದೇ ಆರ್ಚ್ ಅನ್ಸುತ್ತೆ ಕೊಳ್ಳಿ ಹಿಲ್ಸ್ ಹೋಗ್ಬೇಕಾದ್ರೆ. ಈ ಒಂದು ಆರ್ಚ್ ಕ್ರಾಸ್ ಮಾಡಿದ್ವಿ ಅಂದ್ರೆ ನಾವು ಹಿಲ್ ಸ್ಟೇಷನ್ಗೆ ಬಂದಿದ್ದೀವಿ ಅಂತ. ಅಂಡ್ ಹಾಂ, ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ, ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅಲ್ವಾ? ಹಾ, <laughs> ಅಲ್ಲಿ ಮೇಲೆ ನೋಡಿ ಮೋಡಗಳೆಲ್ಲ, ಫಾಗ್ ನೋಡಿ ಹೆಂಗ್ ಬರ್ತಾ ಇದೆ ಅಲ್ಲಿ ಮೇಲೆ, ಎಷ್ಟು ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಸೊ ಒನ್ಸ್ ಇದನ್ನ ಝೂಮ್ ಹಾಕಿ ನೋಡ್ತೀನಿ ರೀ just. So top of the hill ಬಂದು ಫುಲ್ ಮೋಡಗಳು ಅಟ್ಯಾಚ್ ಆಗ್ಬಿಟ್ಟಿದೆ. ಸೊ ಇದೇನೋ ಹೇಳ್ತೀವಲ್ಲ ಹಂಗೆ ಸ್ವರ್ಗನೇ. ಹಾ, ಇದೇ ಸ್ವರ್ಗ ಅಂದಂಗೆ. ಹಾ, ಸದ್ಯಕ್ಕೆ ಇದೇ ಸ್ವರ್ಗ. ಎಷ್ಟು ಎಷ್ಟು? 30 ಕಿಲೋಮೀಟರ್ಸ್ ಇಲ್ಲಿಂದ. ಸೊ ಕೊಳ್ಳಿ ಹಿಲ್ಸ್ ಸ್ಟಾರ್ಟ್ ಮಾಡಿದ್ದೀವಿ. ಸೊ 72 ಹೇರ್ಪಿನ್ ಬೆಂಡ್ಸು ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಪೂರ್ತಿ ಬೆಟ್ಟದ ಮೇಲೆ ಹೋಗ್ಬೇಕಂದ್ರೆ ಒನ್ ಅವರ್ ಆಗುತ್ತೆ. ಆಲ್ಮೋಸ್ಟ್ ಒನ್ ಅವರ್ ವಿಡಿಯೋ ಎಲ್ಲ ಮಾಡೋಕ್ಕಾಗಲ್ಲ. ಸೊ ಅಲ್ಲಲ್ಲೇ ಸ್ವಲ್ಪ ವಿಡಿಯೋ ಮಾಡ್ಕೋಬೇಕು. ಆ್ಯಂಡ್ ನೋಡಿ ಫುಲ್ಲು ಅಬ್ಬಾ ಯಾವ ರೀತಿ ಇದೆ ಇಲ್ಲಿ. ಸೊ ಇಲ್ಲಿ ಬಿಗಿನಿಂಗ್ ಪಾಯಿಂಟು, ಇಲ್ಲೊಂದು ಫಾರೆಸ್ಟ್ ಚೆಕ್ ಪೋಸ್ಟ್ ಇದೆ. ಬಟ್ ಏನು ಚೆಕ್ಕಿಂಗ್ ಏನು ಮಾಡ್ತಾ ಇಲ್ಲ. ಮೇಲೆ ಹೋಗೋದೇ ಇರೋದು ಮಜಾ. ಇದು ಮೇಲೆ ಹೋದ್ಮೇಲೆ ಬೇರೆ ಎಲ್ಲಿ ಹೋಗುತ್ತೆ ಅಂತ ಗೊತ್ತಿಲ್ಲ. ಯಾಕಂದ್ರೆ ನೋಡಿ ಹೆವಿ ಟ್ರಕ್ಸ್ ಎಲ್ಲ ಹೋಗ್ತಾ ಇದಾವೆ. ಫುಲ್ಲು ಬೆಟ್ಟಗಳ ಮಧ್ಯದಲ್ಲಿ ಹೋಗೋದು ಇವಾಗ ನಾವು. ಮೂವ್ ಮೂವ್ ಮಾಡಿ. ಬಟ್ ತುಂಬಾ ಕ್ರೇಜಿ ಆಗಿರ್ತಕ್ಕಂಥ ಒಂದು ಇದು ಹೇರ್ಪಿನ್ ಬೆಂಡ್ಸು. ಒಂದಲ್ಲ ಎರಡಲ್ಲ ಅಥವಾ ಒಂದು 10 12 ಅಲ್ಲ, 72.
ಕೆಲ ಕಡೆ ತಮಿಳಲ್ಲೇ ಬೋರ್ಡ್ ಇದೆ, ಅವಾಯ್ಡ್ ಅಡ್ವೆಂಚರಸ್ ಆನ್ ರೋಡ್ಸ್. ರೋಡಲ್ಲೆಲ್ಲ ಅಡ್ವೆಂಚರ್ ಮಾಡಬೇಡಿ, ಸೊ ಶಿಸ್ತಾಗಿ ಹೋಗಿ ಅನ್ನೋ ಒಂದು ಕಾಷನ್ನು. ಸೊ ನೋಡಿ, ಎಲ್ಲ ಮೂರು ಕಡೆ ಬೆಟ್ಟ, ಮಧ್ಯದಲ್ಲಿ ನಾವು ಹೋಗ್ತಾ ಇದ್ದೀವಿ. ಬಟ್ ತುಂಬ ಜನ ಹೆಲ್ಮೆಟ್ ಇಲ್ದಿರ ಟ್ರಾವೆಲ್ ಮಾಡ್ತಾವ್ರೆ ಅದು ಇಂಥ ಜಾಗದಲ್ಲಿ. ಸೊ ಹೆಲ್ಮೆಟ್ಟು, ಸೇಫ್ಟಿ ಗೇರ್ಸ್ ಎಲ್ಲ ಇಂಪಾರ್ಟೆಂಟು. ಬಟ್ ಅಟ್ಲೀಸ್ಟ್ ಅವ್ರ ಲೋಕಲ್ಸ್ ಇಲ್ಲೆಲ್ಲ ಟ್ರಾವೆಲ್ ಮಾಡೋರು ಹೆಲ್ಮೆಟ್ ಆದ್ರೂ ಹಾಕೊಂಡು ಟ್ರಾವೆಲ್ ಮಾಡಬೇಕು.
3, 2, 1, go!
ನೋಡ್ತಾರೆ ಇಲ್ಲಿ ನಿಂತ್ಕೊಂಡು ವ್ಯೂನ. ಓಕೆ, ಈ ಥರ ನಮ್ಮ ವೆಹಿಕಲ್ಸ್ನ ಸ್ಟಾಪ್ ಮಾಡಿಸ್ಬೇಕು. ನೋಡಿ, ನಾನು ಇಷ್ಟೊತ್ತು ಹೇಳಿದೆ ಪ್ಲಾಸ್ಟಿಕ್ಕು ಅದು ಇದು ಗಾರ್ಬೇಜು ಬಾಟಲ್ಸ್ ಎಲ್ಲ ಹಾಕ್ಬಾರ್ದಂತ, ಬಟ್ ಇಲ್ಲೆಲ್ಲ ಬಿದ್ದಿದ್ದಾವೆ. ಡ್ರಿಂಕ್ಸ್ ಬಾಟಲ್ಸಿಂದ ಹಿಡಿದು ಪ್ಲಾಸ್ಟಿಕ್ ಅದು ಇದು ಅಂತ ಎಲ್ಲ ಬಿದ್ದಿದೆ. ಇದೊಂದು ವ್ಯೂ ಪಾಯಿಂಟು. ಸೊ ಈ ಕಡೆಯಿಂದ ನೋಡೋದು ಎಲ್ಲಿ ಗಾಯ್ಸ್?
ಎಲ್ಲಿದ್ದಾರೆ? ಬಾ. ನಮ್ಮವ್ರು ನಮ್ಮವ್ರು. ಮಸ್ತಿದ್ಯಾ?
Crazy crazy.
Crazy ಅಂತೀರಾ? ಸುದೇಶ್ ಯಾರೋ? ನಾವಾ? ಹಾ ಹಾ, ಓ, ಅವ್ನು ಹಿಂದೆ ಬಿಡ್ತಾ ಇದ್ದಾನೆ, ಹತ್ತುತ್ತಾ ಇಲ್ಲ. ಹಾ, ಲಾರಿ. ಇನ್ನೂ ಮೇಲೆ ಹೋದ್ರೆ ಇನ್ನೂ ವ್ಯೂ ಪಾಯಿಂಟ್ ಇನ್ನೂ ಇದೆ. ಆಲ್ಮೋಸ್ಟ್ 30 hairpin bends ನಾವು ಕ್ರಾಸ್ ಮಾಡಿರೋದು. ಸೊ ಇಲ್ಲೊಂದು ವ್ಯೂ ಪಾಯಿಂಟ್ ಇತ್ತು, ಅಲ್ಲೆಲ್ಲ ಒಂದು ಸ್ವಲ್ಪ ಫೋಟೋ ಶೂಟ್ ಮಾಡಿಕೊಂಡು ನೆಕ್ಸ್ಟ್ ಕಂಟಿನ್ಯೂ. ತುಂಬ ಲಾರಿಗಳು ಬರ್ತಾ ಇದ್ದಾವೆ, ಬಸ್ಗಿಂತ ಜಾಸ್ತಿ ಲಾರಿ. ಅದರಲ್ಲಿ ಈ ಥರ ಟಿಪ್ಪರ್ಸು ಜಾಸ್ತಿ ಜಲ್ಲಿ ತಗೊಂಡೇ ಹೋಗ್ತಾ ಇದ್ದಾವೆ. ಎಲ್ಲಿ ಆ ಕಡೆ ಹೋಗ್ತಾ ಇದೆ ಗೊತ್ತಿಲ್ಲ. ಹಾಂ, ಸೊ ನೋಡಿ ಎಲ್ಲ ಹೆಂಗೆ ಕಾಣಿಸ್ತದೆ ವ್ಯೂಸ್. 33/70. So bus full turn ಆಗಲಿಲ್ಲ, ಮತ್ತೆ ರಿವರ್ಸ್ ಆಗ್ತಾ ಇದ್ದಾನೆ. ನಾವು ಹೋಗ್ಬಿಡ್ತೀವಿ ರಣ. ಸ್ವಲ್ಪ ಎಲ್ಲ ತುಂಬ ಚಿಕ್ಕದಾಗಿದೆ ಒಂದೊಂದು ಹತ್ರ ಕರ್ವ್ಸು ರೋಡು. ಸೊ ಅಲ್ಲೆಲ್ಲ ನೋಡಿ, ಒಂದೇ ಟರ್ನಲ್ಲಿ ಬಸ್ಸೆಲ್ಲ ಟರ್ನ್ ಆಗ್ತಾ ಇಲ್ಲ. ಮುಂದೆ ಹೋಗಿ ಮತ್ತೆ ಹಿಂದೆ ತಗೊಂಡು ಟರ್ನ್ ಮಾಡ್ತಾ ಇದ್ದಾರೆ. ಇದೇ ಜಾಗ ನಮ್ಗಲ್ಲಿ ಕೆಳಗಡೆಯಿಂದ ನೋಡ್ಬೇಕಾದ್ರೆ ಈ ಪ್ಲೇಸ್ ಕಾಣಿಸುತ್ತೆ. ಸೊ ಈ ತರ ಎಲ್ಲ ವೈಟ್ಸ್ ಕಲರ್ ಕೊಟ್ಟಿದಾರಲ್ಲ ಕೋಟಿಂಗು, ಇದು ಕ್ಲೀನಾಗಿ ಅಲ್ಲಿ ಕಾಣಿಸುತ್ತೆ. ಸೊ ಈ ಜಾಗನೇ ಈ ತರ ಇಲ್ಲೊಂದ್ ಹತ್ರ ತುಂಬಾ ಕಲ್ಲೆಲ್ಲ ಕಟ್ಟು ಇದು ಮಾಡಿದಾರಲ್ಲ, ಈ ಜಾಗ ಅಲ್ಲಿ ಕಾಣಿಸುತ್ತೆ ಇದು.
ಕೆಳಗಡೆ ಬೆಟ್ಟದ ಹತ್ರ ಹತ್ರ ಬರ್ತಿದ್ದಂಗೆ ಫುಲ್ ವೆದರ್ ಚಿಲ್ಲಾಗಿತ್ತು. ಅಂಡ್ ಇಲ್ಲಿ ಮೇಲೆ ಹತ್ತುತ್ತಾ ಇದ್ರೆ ಇನ್ನೂ ಚಿಲ್ಡ್ ಆಗಿದೆ. ಅಣ್ಣ ಅಣ್ಣ, ಗೌರ್ಮೆಂಟ್ ಬಸ್. ಏ ಬ್ರೋ, ಗಾಡಿ ಬರ್ತಾ ಇದೆ ಬ್ರೋ. ಹಾಂ, ನುಗ್ಗಿಸ್ತಾ ಇದ್ದೀರಾ ಬ್ರೋ. ನಿಜಾನೇ ಅದು, ಲಾರಿ ಬಸ್ಸು ಜಾಸ್ತಿ ಆದ್ರೆ ಹೋಗೋಕ್ಕಾಗಲ್ಲ ಅಂತ. ಯಾಕಂದ್ರೆ ಅವುಗಳ ಹತ್ರ ಬೇಗ ನಾವು ಓವರ್ಟೇಕ್ ಮಾಡೋಕ್ಕಾಗಲ್ಲ ಇಂಥ ಜಾಗದಲ್ಲಿ. ಸೊ ಸ್ವಲ್ಪ ಫ್ರೀಯಾಗಿ ಹೋದ್ರೆ ಚೆನ್ನಾಗಿರುತ್ತೆ. ಎಸ್, ಅಲ್ಲಲ್ಲೇ ಫೋಟೋ ಶೂಟ್ ಎಲ್ಲ ನಡೆಯುತ್ತೆ. ನಮ್ಮದು ಒಂದು ಫೋಟೋ ಶೂಟ್ ಆಯಿತು ಸಾಕು, ಮುಂದೆ ಮೇಲೆ ಹೋಗ್ತಾ ನೋಡೋಣ ಅಂತ ಮೇಲೆ ಹೋಗ್ತಾ ಇದ್ದೀವಿ. ಸೊ ನೋಡಿ, ಇವರೇ ಇದು ಮಾಡೋ ತಪ್ಪು. ಕಾರ್ನರಲ್ಲಿ ಬಂದು ಕಾರ್ ನಿಲ್ಲಿಸಿ ಕೋತಿಗೆ ಊಟ ಕೊಡೋದು, ಅದು ಇದು ಕೊಡೋದು ಮಾಡಿದ್ರೆ ಹಿಂದೆಗಡೆಯಿಂದ ಬರ್ದವ್ರು ಕಾರ್ನರಲ್ಲಿ ಗೊತ್ತಾಗಲ್ಲ, ಸಡನ್ನಾಗಿ ನಿಲ್ಸ್ಕೊಂಬಿಟ್ರೆ ಇವರು. ಆ ಥರ ಮಾಡ್ತಾ ಇದ್ದಾರೆ ಅವರು. ಹಂಗೆ ನಿಲ್ಸೋಂಗಿಲ್ಲ. ಸೊ ಇಲ್ಲಿ ನಿಲ್ಸ್ಕೊಂಡ್ಬಿಟ್ಟಿದ್ದಾರೆ ನಮ್ಮ ಬಾಯ್ಸ್. ಬ್ರೋ, ತೊಳ್ಳಿ ಬ್ರೋ, ಸ್ವಲ್ಪ ತೊಳ್ಳಿ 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 ತೊಳ್ಳಿ. ಹಾಂ ಹಾಂ ಹಾಂ, ಸಾಕ್ಬಿಡಿ ಸಾಕ್ಬಿಡಿ.